ನಮಸ್ಕಾರ, ನಾನು ನಿಮ್ಮ ಸುಧಾರಾಣಿ. ಮಂಗಳೂರು ಭಾಗದ ವಿದ್ಯಾವಂತ ಯುವಕರು ಪ್ರಾರಂಭಿಸಿರುವ dream deal group ಕರ್ನಾಟಕಾದ್ಯಂತ ಹೆಸರನ್ನು ಪಡೆದಿದ್ದು, ಈಗ ಡ್ರೀಮ್ ಡೀಲ್ ಇ ಕಾಮರ್ಸ್ ಹಾಗೆ ಮುಂಬರಲಿರುವ ಝೂಡಲ್ kit, trading academy, building and construction, Dream Deal chickens ಹಾಗೂ ಡ್ರೀಮ್ ಡೀಲ್ ಟೂರಿಸಂ ಈ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೂ ಶುಭ ಆರಂಭ ಕೋರ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ಶ್ರುತಿ ಮಾತಾಡ್ತೀನಿ. ನಮ್ಮ ಬೆಂಗಳೂರಿನಲ್ಲಿ ಡ್ರೀಮ್ ಡೀಲ್ ಗ್ರೂಪ್ಸ್ ಮತ್ತು ಡ್ರೀಮ್ಸ್ ಫಾರ್ you ಇವರು ಜೊತೆಯಾಗಿ ಸೀಸನ್ ಟೂ ಡಿ ಕಾರ್ಯಕ್ರಮವನ್ನು ಜೂನ್ ಹದಿನಾರನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ದೇವರಾಜ್ ಅರಸ್ ಆಡಿಟೋರಿಯಮಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ, ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀನಿ. ಇವರ ಆಲೋಚನೆಗಳನ್ನು ಆಶೀರ್ವಾದ ಮಾಡಿ ಹಾಗೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಇದರ ಅಕ್ಟೋಬರ್ ಮಂತಿನ ಆ, ನಮ್ಮ ಒಂದು ಡ್ರೀಮ್ ಡೀಲ್ ಗ್ರೂಪಿನ ಬಂಪರ್ ಡ್ರಾ ಬಹುಮಾನವನ್ನು ವಿಜೇತರಾಗಿರುವಂತ ಕಸ್ಟಮರ್ ನಮ್ಮ ಹತ್ರ ಇದ್ದಾರೆ. ಸೊ ಕಸ್ಟಮರ್ ನೇಮ್ ಬಂದ್ಬಿಟ್ಟು ಸ್ಫೂರ್ತಿ ಪ್ರಸನ್ನ ಅಂತ ಹೇಳಿ. ಸೊ ಅವರ ವೈಫ್, ಹಸ್ಬೆಂಡ್ ಅವ್ರು ಬಂದಿದ್ದಾರೆ ಕಾರ್ ಡೆಲಿವರಿ ತಗೊಳ್ಳಿಕ್ಕೆ. ಅಕ್ಟೋಬರ್ ಮಂತಲ್ಲಿ ಒಬ್ಬ ಲಕ್ಕಿ ವಿನ್ನರ್ ಆಗಿದ್ದಾರೆ. ಸೊ ಅವ್ರಿಗೆ ಹುಂಡೈ ಎಕ್ಸ್ಟರ್ ಒಂದು ಪ್ರೀಮಿಯಂ ಕಾರ್ನ ನಾವು ಗಿಫ್ಟ್ ಆಗಿ ಕೊಟ್ಟಿದ್ದೀವಿ. ಸೊ ಕಸ್ಟಮರ್ ಹೇಗೆ ಫೀಲ್ ಮಾಡ್ತಿದ್ದಾರೆ ಅನ್ನೋ ಒಂದು ರಿವ್ಯೂನ ತಿಳ್ಕೊಳ್ಳೋಣ. So congratulation Prasanna sir. So ನಿಮ್ಮ ಒಂದು ಎರಡು ಅನಿಸಿಕೆ.
Thank you very much. ಈ ಒಂದು ಸೀಸನಲ್ಲಿ, ಟೂ ಇಯರ್ ಸೀಸನಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಆಂಧ್ರಹಳ್ಳಿಲಿ ನಾವು ಒಂದು ಇನ್ಸ್ಟಾಲ್ಮೆಂಟ್ ಪೇಮೆಂಟ್ ಮಾಡ್ತಾ ಇದ್ವಿ. ಇನ್ಸ್ಟಾಲ್ಮೆಂಟಲ್ಲಿ ನನಗೊಂದು ಹುಂಡೈ ಎಕ್ಸ್ಟರ್ ಕಾರ್ ಬಂದಿದೆ. ಆ್ಯಕ್ಚುಲಿ ನಮ್ಮ ವೈಫ್ ಹೆಸರಿನಲ್ಲಿ ನಾವು ಇದು ಮಾಡಿದ್ದು. ಅವ್ರು ಡಾಕ್ಟರ್ ವೃತ್ತಿ ಮಾಡ್ತಾ ಇರೋದ್ರಿಂದ ಅವರಿಗೆ ಬರ್ಲಿಕ್ಕಾಗಿರಲಿಲ್ಲ. ಸೊ ಅದ್ರ ಬದಲಿ ನಾನಾಗ ರೆಪ್ರೆಸೆಂಟೇಟಿವ್ ಬಂದಿದ್ದೀವಿ. ಸೊ ಡ್ರೀಮ್ ಡೀಲ್ ಗ್ರೂಪಲ್ಲಿ ಯಾರಾದ್ರು ಫ್ಯಾಮಿಲಿಲಿ ಯಾರು ಜಾಯ್ನಿಂಗ್ ಆಗಿರ್ತಾರ, ಅವರು ತಮ್ಮ ಒಂದು ಟೀಮ್ನಲ್ಲಿಗೆ ಪ್ರಮೋಟ್ ಮಾಡಿ, ಸೊ ಇದರಲ್ಲಿರ್ತಕ್ಕಂಥ ಲಾಭಗಳನ್ನು ತಿಳಿಸ್ಕೊಡಿ. ಸೊ ಇದರಲ್ಲಿ ನೀವು ಕಟ್ಟಿರ್ತಕ್ಕಂಥ ಒಂದು ಅಮೌಂಟಿಗೆ ಏನು ತೊಂದರೆ ಆಗೋದಿಲ್ಲ. So thanks to Dream Deal Group. Thank you sir.
Thank you, thank you. So ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ನೋಡುವಂಥ ಪ್ರತಿಯೊಬ್ಬರು ಕೂಡ ಡ್ರೀಮ್ ಡೀಲ್ ಜೊತೆಗೆ ಇನ್ನೂ ಮುಂದೆ ಆ, ನಿಮ್ಗೆ ಗೊತ್ತಿರುವಂಥ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಫಾರ್ವರ್ಡ್ ಮಾಡಿ, ಸಾಕಷ್ಟು ಜನರಿಗೆ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you, thank you so much.
ಸ್ನೇಹಿತರೆ, Dream Deal Group of Company ಇದ್ರ ಬಗ್ಗೆ ಆ, ಕೆಲವೊಂದು ಮಾಹಿತಿಗಳನ್ನು ನಾನು ಕೊಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಆ, ಮೊದಲನೇದಾಗಿ ಈ ಡ್ರೀಮ್ ಡೀಲ್ ಕಂಪನಿಗಳು ಜಾಬ್ ವೇಕೆನ್ಸಿಯನ್ನು ಕೂಡ ಹೈರಿಂಗನ್ನು ಮಾಡ್ತಾ ಇದೆ. ಬಹಳಷ್ಟು ಮಂದಿ ಈ ಡ್ರೀಮ್ ಡೀಲ್ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಬಹಳಷ್ಟು ಅರ್ನಿಂಗನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ, ಕೆಲವೊಬ್ಬರು ಅರ್ನಿಂಗನ್ನು ಮಾಡಿರೋದನ್ನ ನಿಮಗೆ ಇಲ್ಲಿ ನಾನು ಡಿಸ್ಪ್ಲೇ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರ ಜೊತೆಯಾಗಿ ಡ್ರೀಮ್ ಡೀಲ್ ಕಂಪನಿ ಏನು ಇದೆ ಅಂದರೆ ನಮ್ಮ ಕನಸನ್ನು ನನಸು ಮಾಡಲಿಕ್ಕೆ. ಕೆಲವೊಬ್ಬರಿಗೆ ಆ, ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ, ಕಾರ್ ಬೈ ಮಾಡ್ಲಿಕ್ಕೆ ಆಗೋದಿಲ್ಲ, ಬೈಕ್ ಬೈ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಥರ ಸಂದರ್ಭದಲ್ಲಿ ಈ ಥರದಂಥ ಒಂದು ಸ್ಕೀಮಿಗೆ ನಾವು ಜಾಯಿನ್ ಆಗ್ಬಿಟ್ರೆ ನಮಗೆ ಅದೃಷ್ಟ ಚೆನ್ನಾಗಿದೆ ಅಂದಾಗ ಆ, ನಾವು ಕೂಡ ವಿಜೇತರಾಗಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಸಂಸ್ಥೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನಿಮಗೆ ಹೇಳ್ತೀನಿ.
ಇದು ಯಾವಾಗ ಸ್ಟಾರ್ಟ್ ಆಯಿತು, ಇದರ ಪ್ರೋಗ್ರೆಸ್ ಏನು, ಏನೇನಿದೆ ಕಂಪನಿ ಒಳಗಡೆ, ಏನೇನು ಪ್ರಾಡಕ್ಟ್ಗಳಿದ್ದಾವೆ, ಎಲ್ಲೆಲ್ಲಿ ಬ್ರಾಂಚ್ಗಳನ್ನು ಹೊಂದಿದ್ದಾರೆ, ಇದು ಪ್ರತಿಯೊಂದು ಡೀಟೇಲ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಇದೇ ಥರದಾದಂತಹ ಮುಖ್ಯವಾದಂತಹ ಮಾಹಿತಿಗಳನ್ನು ನಿಮಗೆ ನೀಡ್ತಾ ಬರ್ತೀನಿ ಅಂತ ಹೇಳ್ತಾ ಬನ್ನಿ ಇದರೊಳಗೆ ಹೋಗೋಣ.
Dream Deal Centers. See, ಈ Dream Deal Group of company ಏನಿದೆ, ಈ ಕಂಪನಿ ಪ್ರೊಫೈಲ್ ಬಗ್ಗೆ ಮೊದಲಿಗೆ ನಿಮಗೆ ನಾನು ತಿಳಿಸ್ಕೊಡ್ತಾ ಬರ್ತೇನೆ. ಸೊ ಇಲ್ಲಿ ನಿಮಗೆ ಹೆಡ್ ಆಫೀಸು ನಿಮಗೆ ಇರುವಂಥದ್ದು ಮಂಗಳೂರಲ್ಲಿ. ಏನೇನು ಕಂಪನಿಗಳಲ್ಲಿ ಏನೇನು ಪ್ರಾಡಕ್ಟ್ಗಳನ್ನು ಸೇಲ್ ಮಾಡ್ತಾರೆ, ಈ ಕಂಪನಿ ಡೀಟೇಲ್ಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ ನೋಡಿ. ಮೊದಲನೇದಾಗಿ ಈ ಡ್ರೀಮ್ ಡೀಲ್ ಕಂಪನಿಯಲ್ಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ, ಅವರ ಪ್ರಾಜೆಕ್ಟ್ಗಳು ಏನು ಅಂದರೆ ಡ್ರೀಮ್ ಡೀಲ್ ಎಲೆಕ್ಟ್ರಾನಿಕ್ಸ್ಗಳಿದ್ದಾವೆ, Dream Deal Gold and Diamond ಇದ್ದಾವೆ, ಡ್ರೀಮ್ ಡೀಲ್ ಟ್ರೇಡಿಂಗ್ ಅಕಾಡೆಮಿ ಇದೆ, Dream Deal Building and Developments ಇದೆ, ಆಮೇಲೆ ಡ್ರೀಮ್ ಡೀಲ್ ಚಿಕನ್ಸ್ ಇದೆ, ಟೂರಿಸಮ್ ಇದೆ, ಅದಾದ ನಂತರ ಸೂಡಲ್ ಕಿಡ್ ಇದೆ, ಅದಾದ ನಂತರದಲ್ಲಿ ಡ್ರೀಮ್ ಡೀಲ್ ಫರ್ನಿಚರ್. ಇಷ್ಟು ಶಾಪ್ಸ್ಗಳು, ಇಷ್ಟು ಪ್ರಾಜೆಕ್ಟ್ಗಳು ಇವರು ಹೊಂದಿದ್ದಾರೆ. ಅದಲ್ಲದೆ ಇವರು ಲೀಗಲ್ ಆಗಿ ಡಾಕ್ಯುಮೆಂಟ್ಗಳನ್ನು ಕೂಡ ಇಲ್ಲಿ ನೀವು ಅಟ್ಯಾಚ್ ಮಾಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಿ. ಪ್ಯಾನ್ ನಂಬರ್ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, M C A M O ಆಗಿರ್ಬೋದು. ಇನ್ನು ನೋಡ್ತಾ ಬಂದರೆ ಅವರ ಬ್ರಾಂಚಸ್ಗಳನ್ನು, ಬ್ರಾಂಚ್ ಆಫೀಸ್ಗಳನ್ನು, ಹೆಡ್ ಆಫೀಸು ಈಗಾಗಲೇ ಹೇಳ್ದಂಗೆ ಮಂಗಳೂರಲ್ಲಿದೆ. ಅವರ ಬ್ರಾಂಚ್ ಆಫೀಸ್ಗಳು ನೀವು ನೋಡೋದಾದರೆ ಮಂಗಳೂರು ಬೆಂಗಳೂರಲ್ಲಿ ಎರಡು ಆಫೀಸ್ಗಳಿದೆ. ಅದು ಬಿಟ್ಟರೆ ಮೈಸೂರು, ಮಡಿಕೇರಿ, ಚಿಕ್ಕಮಗಳೂರು, ಬೆಳ್ತಂಗಡಿ, ಮೂಡುಬಿದ್ರೆ, ಉಡುಪಿ, ಭಟ್ಕಲ್ಲು, ದಾವಣಗೆರೆ, ಶಿವಮೊಗ್ಗ, ಸಿಂಧನೂರು. ಸೊ ಇದಲ್ದಲೆ ರಾಮನಗರ, ಕೋಲಾರ, ಆಂಧ್ರ ಪ್ರದೇಶ, ಚನ್ನಪಟ್ಟಣ, ಇಷ್ಟು ಜಾಗದಲ್ಲಿ ಇವರ ಬ್ರಾಂಚ್ ಆಫೀಸನ್ನು ಹೊಂದಿದ್ದಾರೆ. ಇದಲ್ದಲೆ ಗೆಸ್ಟ್ ಆಫ್ ಹಾನರಿಗೂ ಕೂಡ ಇವರು ಮಾಡುತ್ತಾ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದಮೇಲೆ ಈ ಓನರ್ಗಳ ಪರಿಚಯವನ್ನು ಮಾಡಿಕೊಡ್ಬೇಕಾಗುತ್ತೆ ನಿಮಗೆ. ಈ ಓನರನ್ನು ಪರಿಚಯ ಮಾಡಿಕೊಡೋಕ್ಕಿಂತ ಮುಂಚೆ ಇವರ ಡ್ರೀಮ್ ಡೀಲ್ನ ಮಿಷನ್ ಮತ್ತು ವಿಷನ್ ಅನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಈಗಾಗಲೇ ಒಂದು ಲಕ್ಷ ಕಸ್ಟಮರು, ಹ್ಯಾಪಿ ಕಸ್ಟಮರನ್ನು ಹೊಂದಿರುವಂಥವ್ರು. ಇದು ಸ್ಟಾರ್ಟ್ ಆಗಿದ್ದು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಹತ್ತು ಸಾವಿರ ಕಸ್ಟಮರೊಂದಿಗೆ ಸ್ಟಾರ್ಟ್ ಆಗಿರುವಂತಹ ಈ ಡ್ರೀಮ್ ಡೀಲ್ ಏನಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಲಕ್ಷ ಕಸ್ಟಮರನ್ನು ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅವರ ಟಾರ್ಗೆಟ್ ಏನಿದೆ ಅಂದರೆ ಹತ್ತು ಲಕ್ಷ ಕಸ್ಟಮರನ್ನು ಹೊಂದಬೇಕು ಅಂತ ಹೇಳಿ, ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ಹೊತ್ತಿಗೆ ಒಂದು ಕೋಟಿ ಕಸ್ಟಮರನ್ನು ಹೊಂದಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರನ್ನು ಹೊಂದಬೇಕು ಅಂತ ಹೇಳಿ ಒಂದು ಅಜೆಂಡವನ್ನು ಇಟ್ಕೊಂಡು ಈ ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರಲ್ಲಿ ಇ ಕಾಮರ್ಸ್ ವೆಬ್ಸೈಟ್ ಕೂಡ ಇದೆ, ಡಿ ಗ್ರ್ಯಾಬ್ ಅಂತೇಳಿ ನೀವು ಪ್ಲೇಸ್ಟೋರಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಹೇಗೆ ನಿಮಗೆ ಫ್ಲಿಪ್ಕಾರ್ಟು, ಅಮೆಝಾನು ಹೇಗಿದೆ ಅದೇ ಥರ ಒಂದು ಆ್ಯಪ್ ಕೂಡ ನಿಮಗೆ ಲಭ್ಯ ಆಗುತ್ತೆ. ಇವರಲ್ಲಿ ಬೇಕಾದಷ್ಟು ಐಟಮ್ಸ್ಗಳು ನೀವು ವಿ ವೆಬ್ಸೈಟಲ್ಲಿ ನೀವು ನೋಡ್ಬೋದು. ಡಿ ಗ್ರ್ಯಾಬ್ ಅಂತೇಳಿ ನೀವು ಇದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಪ್ರತಿಯೊಂದು ಐಟಮ್ಸ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ. ಅದನ್ನು ನೀವು ಬೇಕಾದರೆ ಪರ್ಚೇಸಿಂಗ್ ಮಾಡ್ಕೋಬೋದು. ಫರ್ನಿಚರಿಂದ ಹಿಡಿದು ಫ್ಯಾಶ್ ಫ್ಯಾಷನೇಟ್ ಆಗಿರುವಂತಹ ವಸ್ತುಗಳಿಂದ ಹಿಡಿದು ಕ್ಲೋತ್ಗಳಿಂದ ಹಿಡಿದು ಬಹಳಷ್ಟು ಐಟಮ್ಸ್ಗಳು ಈ ಈ ಡಿ ಗ್ರ್ಯಾಬಲ್ಲಿ ಆ್ಯಪಲ್ಲಿ ನಿಮಗೆ ಸಿಗುತ್ತೆ. ಡಿ ಗ್ರ್ಯಾಬಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಫ್ಯಾಷನ್ಸ್ ಆಗಿರ್ಬೋದು, ಪರ್ಫ್ಯೂಮ್ಸ್ ಆಗಿರ್ಬೋದು, ಅಗ್ರಿಕಲ್ಚರಲ್ ಪ್ರಾಡಕ್ಟ್ಗಳಾಗಿದೆ. ಇಷ್ಟು ಈ ಡಿ ಗ್ರ್ಯಾಬ್ ಏನಿದೆ ಇ ಕಾಮರ್ಸಲ್ಲಿ ನಿಮಗೆ ಇದು ಇಷ್ಟು ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈಗ ಟೂ ಟಿ ಸೀಸನ್ ತ್ರೀಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಟೋಟಲ್ಲು ಇಪ್ಪತ್ತ ನಾಲ್ಕು ಕಂತುಗಳು ಇಲ್ಲಿ ನಡೆಯುತ್ತೆ. ಇಪ್ಪತ್ನಾಲ್ಕು ಕಂತುಗಳು, ಪ್ರತಿಯೊಂದು ಕಂತುಗಳಲ್ಲಿ ಬಂಪರ್ ಗಿವ್ ಅವೇ ಅನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಈ ತಿಂಗಳು ಇಪ್ಪತ್ತೇಳನೇ ತಾರೀಕಿನಂದು ಐದು ಹೋಂಡಾ ಆಕ್ಟಿವಾ, ಐದು ಸ್ಕೂಟರು, ಇದರ ಜೊತೆಗೆ ಇಪ್ಪತ್ತೈದು ಗೋಲ್ಡ್ ರಿಂಗ್ಸು ಮತ್ತು ತರ್ಟಿ ಸರ್ಪ್ರೈಸ್ ಗಿಫ್ಟ್ ಕೂಡ ಇವರು ಕೊಡ್ತಾ ಇದ್ದಾರೆ. ನೀವು ಮಾಡಬೇಕಾಗಿರೋದು ಏನು ಅಂದರೆ ಜಸ್ಟ್ ತೌಸಂಡ್ ರುಪೀಸ್ ಏನು ಮಂತ್ಲಿ ಕಟ್ಕೊಂಡು ಬಂದರೆ ನೀವು ಅದೃಷ್ಟಶಾಲಿಗಳಾದರೆ ನೋಡಿ, ಒನ್ ಲ್ಯಾಕ್ದು ಗೋಲ್ಡ್ ನೆಕ್ಲೆಸ್ ಆಗಿರಬಹುದು, ಬೈಕ್ ಆಗಿರಬಹುದು, ಕಾರ್ ಆಗಿರಬಹುದು, ರಾಯಲ್ ಎನ್ಫೀಲ್ಡ್ ಆಗಿರಬಹುದು, ಆಟೋ ರಿಕ್ಷಾ ಆಗಿರಬಹುದು, ಅದ್ರ ಜೊತೆಗೆ ರೆಫ್ರಿಜಿರೇಟರ್ ಆಗಿರ್ಬೋದು, ಜೊತೆಗೆ ಐಫೋನು, ಆಮೇಲೆ ದುಬೈ ಟ್ರಿಪ್ಪು ಕೂಡ, ಥೈಲ್ಯಾಂಡ್ ಟ್ರಿಪ್ಪು, ಏರ್ ಕಂಡೀಷ್ನರ್ ಆಗಿರ್ಬೋದು, ಭಾಳಷ್ಟು. ಕೊನೆಯದಾಗಿ ನಿಮಗೆ ಟೂ ಬಿ ಎಚ್ ಕೆ ಎರಡು ಹೌಸ್ಗಳು, ಒಂದು ಫರ್ನಿಶ್ಡ್ ಹೌಸ್ ಆಗಿರುತ್ತೆ, ಇನ್ನೊಂದು ಅನ್ಫರ್ನಿಶ್ಡ್ ಹೌಸ್. ಒಬ್ಬ ಅದೃಷ್ಟಶಾಲಿಗೆ ಈ ಇಲ್ಲಿ ಕಾಣ್ತಾ ಇರುವಂತಹ ಇಷ್ಟು ಪ್ರೈಸ್ಗಳನ್ನು ಗೆಲ್ಲುವಂಥ ಅವಕಾಶ ಇದೆ. ಇದು ಒಂದು ಸರಿ ನೀವು ಒಂದು ಸಾವಿರ ರೂಪಾಯಿಗಳನ್ನು ಕಟ್ಟಿ ನೋಂದಣಿ ಮಾಡಿಕೊಂಡ್ರೆ, ಒಂದು ಸರಿ ಇಲ್ಲಿ ಇರುವಂಥ ಯಾವುದೇ ಒಂದು ಗಿಫ್ಟನ್ನು ನಿಮ್ಗೆ ಹೊಡಿತು ಅಂದರೆ ಮತ್ತೆ ನೀವು ಆ ಅಮೌಂಟನ್ನು ಮತ್ತೆ ಕಟ್ಟುವ ಹಾಗಿಲ್ಲ. ಇದರ ನೀವು ಈ ಒಂದು ಸಾವಿರ ರೂಪಾಯಿ ನೀವು ಕಟ್ಟಿದ ನಂತರ ನಿಮಗೆ ಏನು ಕೊಡ್ತಾರೆ ಅಂದರೆ, ನೋಡಿ ಸ್ನೇಹಿತರೆ, ಈ ಥರ ಒಂದು ಸ್ಮಾರ್ಟ್ ಕಾರ್ಡ್ಗಳನ್ನು ನಿಮಗೆ ಕೊಡ್ತಾರೆ. ಇಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ಏನಿದೆ ಇದು ನಿಮ್ಮ ಕಾರ್ಡ್ ನಂಬರ್ ಆಗಿರುತ್ತೆ. ಇಲ್ಲಿ ಏನಿದೆ ಈ ಸ್ಕ್ಯಾನರನ್ನು ನೀವು, ಈ ಸ್ಕ್ಯಾನರ್ ಕಾಣಿಸ್ತಿದೆಯಲ್ಲ, ಈ ಸ್ಕ್ಯಾನರನ್ನು ನೀವು ಸ್ಕ್ಯಾನ್ ಮಾಡಿದರೆ ನೀವು ಕಟ್ಟಿರುವಂಥ ದುಡ್ಡು ಎಷ್ಟು ಕಟ್ಟಿದ್ದೀರಿ, ಯಾವಾಗ ಕಟ್ಟಿದ್ದೀರಿ, ಕಂಪ್ಲೀಟ್ ಮಾಹಿತಿ ಕೂಡ ಇದೆ. ಇಲ್ಲ ಅಂದರೆ ನಿಮಗೆ ಡೌಟ್ ಇದ್ದರೆ W W dot D D grab dot ಕಾಮ್ಗೆ ನೀವು ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಈ ಕಾರ್ಡನ್ನು ನಿಮಗೆ ಕಾರ್ಡ್ ರೂಪದಲ್ಲಿ ಇದೆ. ಹಿಂದ್ಗಡೆ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಇದೆ. Customer care support, sales support ಪ್ರತಿಯೊಂದು ಕೂಡ ನಿಮ್ಗೆ ಇಲ್ಲಿ ಕೊಟ್ಟಿರ್ತಾರೆ. ಯಾವುದೇ ರೀತಿಯಾದಂತಹ ಫ್ರಾಡ್ ಕೂಡ ಇದರಲ್ಲಿ ನಡೀತಿಲ್ಲ. ಯಾಕಂದರೆ ನೀವು ನಿನ್ನೆ ನಡೆದಿರುವಂತಹ ಆರ್ ಆರ್ ಮತ್ತು ಡೆಲ್ಲಿ ಆರ್ ಆರ್ ಮತ್ತು ಆರ್ ಸಿ ಬಿ ಏನು ಮ್ಯಾಚ್ ಇತ್ತು, ಆ ಮ್ಯಾಚ್ನಲ್ಲಿ ನೀವು ನೋಡ್ಬೋದು ಪಾಪಪ್ ನಿಮಗೆ ಒಂದು ಒಂದು ಪಾಪಪ್ಪಲ್ಲಿ ಆ್ಯಡ್ ಪ್ಲೇ ಆಗುತ್ತೆ ಡ್ರೀಮ್ ಡೀಲ್ದು ಟ್ರಸ್ಟ್ ಅಂತ ಹೇಳಿ. ಸೊ ಇದ್ರ ಜೊತೆಗೆ ಬಹಳಷ್ಟು ಮಂದಿ ಇದರಲ್ಲಿ ಮಾತಾಡಿದ್ದಾರೆ. ಅವರ ವಿಜುವಲ್ ವಿಜುವಲನ್ನು ನಿಮಗೆ ಕೂಡ ನಾನು ಹಾಕ್ತೀನಿ. ಸೊ ಇನ್ ಕೇಸ್ ನೀವು ಈ ಟ್ವೆಂಟಿ ಫೋರ್ ಮಂತ್ಸು ನೀವೇನಾದರೂ ಗೆಲ್ಲಿಲ್ಲ ಅಂದರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಿದ್ದು ಏನಾಗುತ್ತೆ ಅಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ಇರುವಂತಹ ಇಷ್ಟು ಪ್ರಾಡಕ್ಟ್ಗಳಲ್ಲಿ ನೀವು ಯಾವುದು ಬೇಕಾದರೂ ನೀವು ಇದನ್ನು ಪರ್ಚೇಸ್ ಮಾಡ್ಕೋಬೋದು. ನಿಮಗೆ ಬಹಳಷ್ಟು ಮಂದಿ ವಿನ್ನರ್ ಆಗಿದ್ದಾರೆ. ಆ ವಿನ್ನರ್ ಲೀಸ್ಟ್ ಕೂಡ ನಾನು ನಿಮಗೆಲ್ಲ ತೋರಿಸ್ತಾ ಬರ್ತೀನಿ ನೋಡಿ. ಚಿಕ್ಕಮಗಳೂರಿಂದ, ಮಂಗಳೂರಿಂದ, ಮುಡಿಪು ಬಹಳಷ್ಟು ಕಾರ್ ವಿನ್ನರ್ಸ್ಗಳಾಗಿರ್ಬೋದು, two B H K flat winners ಆಗಿರ್ಬೋದು, ಟೂ ವೀಲರ್ಸ್ ವಿನ್ನರ್ಸ್ ಆಗಿರ್ಬೋದು, ಐದು ಪೌನು ಗೋಲ್ಡ್ ನೆಕ್ಲೆಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಡೀಟೇಲ್ ಇದೆ. ಈ ಥರ ವೋಚರ್ ಕೂಡ ನಿಮಗೆ ಕೊಡ್ತಾರೆ. ಕಂಪ್ಲೀಟ್ ಡೀಟೇಲ್ ಅದರೊಳಗಡೆ ಇರುತ್ತೆ. ಹೆಚ್ಚಿನ ಮಾಹಿತಿಗಳು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕು ಅಂದರೆ ಈ ಕಾಣಿಸ್ತಾ ಇರುವಂತಹ ಈ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಗಳನ್ನು ತಿಳಿಸ್ಕೊಡ್ತಾರೆ. ಹಾಗಿದ್ರೆ ಸ್ನೇಹಿತರೆ, ಈ ಡ್ರೀಮ್ ಡೀಲ್ ಕಂಪನಿಯ ಮಾಲೀಕರನ್ನು ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಇವರು ಈಗಾಗಲೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ಸೊ ಇವರೇ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಟಾರ್ಟ್ ಮಾಡಿರುವಂಥ ಇವರು. ಇನ್ನೊಂದು ವಿಶೇಷವಾಗಿ ನೀವು ಗಮನಿಸಬೇಕಂದ್ರೆ ಇದರಲ್ಲಿ ನೀವು ಕಸ್ಟಮರ್ ಆಗಿಯೂ ಕೂಡ ಡೀಲರ್ ಆಗಿಯೂ ಕೂಡ ವರ್ಕ್ ಮಾಡ್ಬೋದು. ಬಹಳಷ್ಟು ಮಂದಿ ನೋಡಿ ಇದರಲ್ಲಿ ವರ್ಕ್ ಮಾಡಿಕೊಂಡು ಬಹಳಷ್ಟು ಅಮೌಂಟ್ಗಳನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಮನೇಲಿ ಕೂತ್ಕೊಂಡು ಯಾವತ್ತಾದರೂ ಫ್ರೀ ಆಗಿದ್ದೀನಿ, ಎಲ್ಲೂ ಕೆಲಸಗಳು ಇಲ್ಲ ಅಂದರೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಯಾವುದು ಅಂದರೆ dream deal group ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. Thank you so much. ಈ ಈ ಥರದಾದಂತಹ ವಿಡಿಯೋ ಕಂಟೆಂಟ್ಗಳು ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day, bye.